ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿ ಹನ್ನೊಂದನೆಯ ದಿನ ಮಗನನ್ನ ಕಾಣಲು ದರ್ಶನ್ ರವರ ತಾಯಿ ಮೀನಾ ತೂಗುದೀಪ ಶ್ರೀನಿವಾಸ, ತಮ್ಮ ದಿನಕರ್ ತೂಗುದೀಪ ಶ್ರೀನಿವಾಸ ಹಾಗೆಯೇ ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ವಿನೀಶ್ ಇಂದು ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಆಗಮಿಸಿದ್ದರು. ಇವರು ಜೈಲಿನ ಒಳಗಡೆ ಹೋಗ್ತಾ ಇದ್ದಂತೆ ದರ್ಶನ್ ಅನ್ನ ನೋಡ್ತಾ ಇದ್ದಂತೆ ಮಗನ ಸ್ಥಿತಿಯನ್ನ ಕಂಡು ಗಳಗಳನೆ ಕಣ್ಣೀರು ಹಾಕಿದ್ರಂತೆ. ಅದೇ ರೀತಿಯಾಗಿ ದಿನಕರ್ ಕೂಡ ಅಣ್ಣನನ್ನ ಈ ರೀತಿಯಲ್ಲಿ ನೋಡಿ ಅವರು ಕೂಡ ಕಣ್ಣೀರು ಹಾಕಿದ್ದಾರೆ. ಇನ್ನು ಪತ್ನಿ ವಿಜಯಲಕ್ಷ್ಮಿ ಹಾಗೂ ವಿನೀಶ್ ಎರಡನೆಯ ಬಾರಿ ಅವರ ತಂದೆಯನ್ನ ನೋಡೋದಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ದರ್ಶನ್ ಮಗ ವಿನೀಶ್ ನನ್ನ ಅಪ್ಕೊಂಡು ಮುದ್ದಾಡಿದ್ರಂತೆ. ಹಾಗೆ ಹೊಟ್ಟೆಗೆಲ್ಲ ಮುತ್ತಿಟ್ಟು ಅಪ್ಪಿ ಮುದ್ದಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅಣ್ಣನಿಗೆ ದಿನಕರ್ ನಾವೆಲ್ಲ ನಿನ್ನೊಟ್ಟಿಗೆ ಇದ್ದೇವೆ, ಇನ್ನು ಭಯ ಪಡಬೇಡ ಅಂತೇಳಿ ಹೇಳಿದ್ರಂತೆ. ಹಾಗೆಯೇ ತಾಯಿ ಮೀನಾ ಕುಮಾರಿ ಮಗನ ಈ ಒಂದು ಸ್ಥಿತಿಗೆ ಮಮ್ಮಲ ಮರುಗಿದ್ದಾರೆ. ಹಾಗೆಯೇ ಒಂದಷ್ಟು ಧೈರ್ಯವನ್ನ ಹೇಳಿ ಬಂದಿದ್ದಾರೆ ಅಂತ ಜೈಲಿನ ಮೂಲಗಳಿಂದ ತಿಳಿದು ಬಂದಿದೆ.